ಯಾರು ಆಕ್ಷನ್ ತೆಗಿಯಕ್ಕಿದ್ರೆ ಪಿಕ್ಚರ್ ಕೆಟ್ಟೋಯ್ತಾ? ರಿಯಾಲಿಟಿ ಇದು.
ಪ್ರಶ್ನೆ ಮಾಡೋ ತಾಕತ್ತಿಲ್ಲ ಅಂತಂದ್ರೆ ಹೋರಾಟಕ್ಕೆ ಬರಲೇಬೇಡಿ. ನಾವಿಲ್ಲಿ ಅಮರನಾಥ ಉಪವಾಸಕ್ಕೆ ಲೆಟರ್ ಕೂಡ ರೆಡಿ ಮಾಡಿದೀವಿ. ನೆಕ್ಸ್ಟ್ ಇಲ್ಲಿ ಏನಾದ್ರು ನಮ್ಗೆ ನ್ಯಾಯ ಸಿಗಿಲ್ಲ ಅಂದ್ರೆ ಕಂಟಿನ್ಯೂ ಆಗಿ ಉಪವಾಸ ಕೊಡ್ತೀವಿ, ಧರಣಿ ಕೊಡ್ತೀವಿ. ನಮ್ಗೆ ಒಟ್ಟು ನ್ಯಾಯ ಬೇಕು. ಸಿಎಂ ಇಂದ ಈಗಲೇ ಸೂಚನೆ ಬೇಕು. ಮಿನಿಮಮ್ 1 ಮಂತ್ ಪೋಸ್ಟ್ಪೋನ್ ಮಾಡ್ಲೇಬೇಕು. ನಮ್ಗೆ 1 ಮಂತ್ ಪೋಸ್ಟ್ಪೋನ್ ಮಾಡಬೇಕು. ಕೊನೆಯ ಬ್ಯಾಚ್ನವರಿಗೆ ಎಲ್ರಿಗೂ ಕೂಡ ಅವಕಾಶ ಸಿಗ್ಬೇಕು ಓದೋದಕ್ಕೆ. ಅಂಡ್ ಇಲ್ಲಿ ಏನೇನು ಅಕ್ರಮ ನಡೀತಾ ಇದೆ, 100% ನಡೀತಾ ಇದೆ.
ಇಲ್ಲೇನಾದ್ರು ದುಡ್ಡಿನ ವ್ಯವಹಾರ ನಡೀತಾ ಇದೆಯಾ? ಯಾವ ತರ ದುಡ್ಡಿನ ವ್ಯವಹಾರ?
ಅಂದ್ರೆ ಪ್ರಶ್ನೆ ಪತ್ರಿಕೆ ತಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಹಂಚುವಂತ ಕೆಲಸ ಮಾಡ್ತಾರೆ. ಅದು ಯಾರು ಅಂತ ನಾವು ಹೇಳಕ್ ಹೋಗಲ್ಲ. ಯಾಕೆ ಹೇಳಲ್ಲ ಅಂದ್ರೆ ನಾವು ಕೂಡ ವಿದ್ಯಾರ್ಥಿಗಳು, ನಮ್ಗೆ ಸಮಸ್ಯೆ ಆಗುತ್ತೆ, ಆ ಕಾರಣ ಕೇಳಲ್ಲ. ಬಟ್ 100% ಈ ಕ್ವಶನ್ ಪೇಪರ್ ನಮ್ಗೆ ಬೇಡ, ಇನ್ನೊಂದು ಕ್ವಶನ್ ಪೇಪರ್ ಪ್ರಿಂಟ್ ಮಾಡಿ ಎಕ್ಸಾಮ್ ಮಾಡ್ರಿ ಕರೆಕ್ಟ್ ಆಗಿ. ಅವಾಗ ನಾವು ಎಕ್ಸಾಮ್ ಬರೆಯಕ್ಕೆ ರೆಡಿ ಇದೀವಿ. ಇಲ್ಲಾಂದ್ರೆ ಅಲ್ಲಿವರೆಗೂ ಬರೆಯಲ್ಲ.
ರೇ, ನೀವ್ ಎಂತ ಟಫ್ ಕ್ವಶನ್ ಬೇಕಾದ್ರೂ ತಗೊಬಂದ್ ಇಟ್ರಿ. ಒಂದ್ ತಿಂಗಳು ಮುಂಚಿತವಾಗಿ ನೀವು ಕ್ವಶನ್ ಪೇಪರ್ ಮಾಡ್ಕೊಂಡು ತಗೊಬಂದಿಟ್ಟು ಊರವ್ರಿಗೆಲ್ಲ ಹಂಚ್ಬಿಟ್ಟು ನೀವು ಆಮೇಲೆ ತಿರ್ಗಾ ಅವ್ರನ್ನ ಹಾಕೊಂಡ್ಬಿಡಿ ನೀವು ಕಾಸ್ಗೆ. ಹಾ ಹಾ
ಅದೇ ಸರ್, ಅದಕ್ಕೆ ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಗೋವರೆಗೂ ನಾವು ಇಲ್ಲಿ ಹೋರಾಟ ಮಾಡ್ತೀವಿ ಅಷ್ಟೇ.
ಈ ತರ ಮಾತಾಡೋರು ಇನ್ಯಾರಿದ್ದಾರೆ?
ಇಂದಿರಾ ಕ್ಯಾಂಟೀನ್ ಟಿಫನ್ ಮಾಡ್ಕೊಂಡು ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ನೀವು ಹರಾಜ್ ಹಾಕ್ಬೇಡಿ? ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಹರಾಜ್ ಮಾಡ್ಬಿಡ್ರಿ. ಇಷ್ಟು ಪೋಸ್ಟ್ ಇದೆ, ಇಷ್ಟು DYSP ಇದೆ, ಇಷ್ಟು AC ಇದೆ, ಮಾರ್ಬಿಡ್ತೀವಿ, ತಗೊಂಡ್ಬಿಡಿ ಅಂತ. ತಗೊಂಡ್ಬಿಡೋಣಲ್ವಾ? ಯಾಕೆ ಸುಮ್ಮನೆ ದುಡ್ಡಿದ್ದವ್ರು ತಗೊಳ್ತಾರೆ. ದುಡ್ಡಿದ್ದವ್ರಿಗೆ ಪೋಸ್ಟ್ ಮಾಡಾಗಿದ್ರೆ ಕಷ್ಟಪಟ್ಟು ನೀವು ಇವ್ರು ಹೇಳ್ತಾರೆ 6 ಕೋಟಿ ಲಾಸ್ ಆಗುತ್ತೆ ನಮ್ದು ಇನ್ ಕೇಸ್ ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿದಂತ. ನೂರಾರು ಕೋಟಿ ಇಲ್ಲಿ ಅಭ್ಯರ್ಥಿಗಳು ಕಷ್ಟಪಟ್ಟು ಅಪ್ಲಿಕೇಶನ್ ಹಾಕಿರೋ ದುಡ್ಡು ಯಾರು ಹೇಳ್ತಾರೆ? ಸರ್ಕಾರ ತಮ್ಮ ಬೈ ಎಲೆಕ್ಷನ್ ಮಾತ್ರ ನೂರಾರು ಕೋಟಿ ಖರ್ಚು ಮಾಡ್ತಾರೆ. ಬಟ್ ಇಲ್ಲಿ ಒಂದು ಭವಿಷ್ಯವನ್ನು ರೂಪಿಸುವಂತ ವಿದ್ಯಾರ್ಥಿಗಳ ಜೀವನಕ್ಕೆ ಇವ್ರಿಗೆ ಲಾಸ್ ಆಗ್ಬಿಡುತ್ತೆ. ಇದೇ ರೀತಿ ಇವರು ಸರ್ವಾಧಿಕಾರಿ ಧೋರಣೆಯನ್ನ ತೋರಿದ್ರೆ ಖಂಡಿತವಾಗಿ ಹೇಳ್ತೀನಿ ಸರ್, ಮುಂದೊಂದು ದಿನ ಬಾಂಗ್ಲಾದೇಶದಲ್ಲಿ ಏನ್ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರಲ್ಲ ಅದೇ ರೀತಿ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ KPS ಇದು ನಿಮ್ಗೆ ಗೊತ್ತು, ನೀವು ಆಲ್ರೆಡಿ ಕಲಾ ಮಾಧ್ಯಮದಲ್ಲಿ ವಿಚಾರದ ಬಗ್ಗೆ ಹೇಳಿದ್ರ, ಎಷ್ಟು ದುರ್ನಡತೆಯಿಂದ ಕೂಡಿದಂದ್ರೆ ಇನ್ ಕೇಸ್ ಒಬ್ಬ ಆಸ್ಪಿರೆಂಟ್ ಫೋನ್ ಮಾಡಿದ್ರೆ ಸರ್ ಎಕ್ಸಾಮ್ ರಿಸಲ್ಟ್ ಯಾವಾಗ ಬರ್ತದೆ, ಏ ಬರ್ತೆ ಹೋಗ್ಲಿ ಯಾವಾಗಾದ್ರೂ. ಏನ್ರಿ ಅದು KPSC ಇರೋ ಹೆಲ್ಪ್ ಲೈನ್ ಅವ್ರು ಮಾತಾಡೋದ? ಏನಾದ್ರು ಜಾಸ್ತಿ ಮಾತಾಡಿದ್ರೆ ನಿಮ್ ಮೊಬೈಲ್ ನಂಬರ್ ಹೇಳಿ, ನಿಮ್ ಊರು ಯಾವ್ದು ಹೇಳಿ ಅಂತ. ಯಾಕೆ ಇವ್ರೇನಾದ್ರು ನಮ್ಮ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತಾರಾ? ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೀನಿ, ಈ ವಿಚಾರದ ನನ್ನ ತನು ಮನ ಧನ ಕಂಪ್ಲೀಟ್ ಆಗಿ ನಾನು ಈ ಹೋರಾಟಕ್ಕೆ ನಿಂತ್ಕೊಳ್ತೀನಿ. ಇವತ್ತಲ್ಲ, ಇನ್ ಕೇಸ್ KPSC ವಿರುದ್ಧ ಪ್ರತಿಯೊಂದು ಮುಂದೆ ನಾನು ವಕೀಲ ವೃತ್ತಿಯನ್ನು ಸ್ವೀಕರಿಸಿದ್ರು ಕೂಡ ನಾನೇ ಕೇಸ್ ತಗೊಳ್ತೀನಿ, ನಾನೇ KPSC ವಿರುದ್ಧ ಹೋರಾಡ್ತೀನಿ. ನಮ್ಮ ತಂದೆಯವರು ಕೂಡ ವಕೀಲ ವೃತ್ತಿ, ಅವರು ನ್ಯಾಯವಾಗಿ ಪ್ರಾಮಾಣಿಕವಾಗಿ ವೃತ್ತಿ ಮಾಡ್ಕೊಂಡು ಬಂದಿದ್ದಾರೆ. ಅಂಡ್ ನಾನು ಕೂಡ KPSC ಅಧ್ಯಕ್ಷರ ತವರೂರಿನವನೇ. ನನಗೆ ಪ್ರತಿಯೊಂದು ಕೂಡ ಗೊತ್ತು ಮಾಹಿತಿ, ಪ್ರತಿಯೊಂದು ಏನೇನ್ ನಡೆಯುತ್ತೆ, ಎಲ್ಲೆಲ್ಲಿ ಭ್ರಷ್ಟಾಚಾರ. ಬಟ್ ನಾನು ಅದನ್ನ ಈಗ ರಿವೀಲ್ ಮಾಡಲ್ಲ. ಮುಂದೊಂದಿನ ಕಾನೂನು ಹೋರಾಟಕ್ಕೆ ಈ ನೋಟಿಫಿಕೇಶನ್ ವಿರುದ್ಧ ನಾನು ಇಳಿದೇ ಇಳಿತೀನಿ 100%. ಇದು ಮಾತ್ರ ನೀವು ಬರೆದಿಟ್ಕೊಂಬಿಡಿ.
ಅಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರೋ ಸಿದ್ದರಾಮಯ್ಯ ಯಾವಾಗ್ಲೂ ಹೇಳ್ತಿರ್ತಾರೆ, ನಾನು ಕುರಿ ಕಾಯ್ತಿದ್ದೆ, ಯಾವುದೋ ಹಳ್ಳಿಲಿದ್ದೆ, ಈ ಸಂವಿಧಾನ ಈ ವ್ಯವಸ್ಥೆ ನನಗೊಂದು ಒಳ್ಳೆ ಅವಕಾಶ ಮಾಡ್ಕೊಡ್ತೀವಿ, ಇವತ್ತು ನಾ ಈ ಹಂತಕ್ಕೆ ಬಂದೀನಿ ಅಂತೇಳಿ.
ನಾನು ಈ ಹೋರಾಟದ ಬಗ್ಗೆ
ಇವತ್ತು ಅವರೇ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಅಂತ ಒಬ್ಬ ವ್ಯಕ್ತಿ, ಅಂದ್ರೆ ತೀರಾ ಕೆಳಗಡೆಯಿಂದ ಮೇಲ್ಗಡೆ ಬಂದಂತ ವ್ಯಕ್ತಿ, ಇವತ್ತು ವಿದ್ಯಾರ್ಥಿಗಳ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾರೋ ಹೇಳಿದ್ರು ಯಾರೋ ಇದು ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರಿಗೆ ಮಣಿತಾರೆ. ಅಂದ್ರೆ ಯಾಕೆ ನಾನು ಅವ್ರ ವಿಚಾರ ಪದೇ ಪದೇ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ಇದೇ ಲತಾ ಕುಮಾರಿ ಅವರು KPSC ಕಾರ್ಯದರ್ಶಿಗಳಾಗಿದ್ದಾರೆ, ನೀವೆಲ್ಲರೂ ಎಷ್ಟು ಹೋರಾಟ ಮಾಡಿದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಡಿ ಅಂತ, ಆದ್ರೂ ಯಾರಿಗೂ ಮಣಿದು ಟ್ರಾನ್ಸ್ಫರ್ ಮಾಡ್ತಾರೆ ಅಂದ್ರೆ ಏನಂತೆ ರಾಜ್ಯದ ಮುಖ್ಯಮಂತ್ರಿ ಅಥವಾ ಉನ್ನತ ಹುದ್ದೆಯಲ್ಲಿ ಕೂತ್ಕೊಂಡವ್ರಿಗೆ?
ಸರ್, ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಕಂಪ್ಲೀಟ್ ಆಗಿ KPSC ಅವರು ಮಿಸ್ಗೈಡ್ ಮಾಡಿದ್ದಾರೆ. ಅಂದ್ರೆ ಅವರು ಯಾವುದೇ ರೀತಿಯಾಗಿ ಈ ಹಿಂದೆ IBPS ಪರೀಕ್ಷೆ ಇದ್ದಾಗ ನಾವೊಂದು ಭರವಸೆ ಇಟ್ಕೊಂಡಿದ್ವಿ, 25ನೇ ತಾರೀಕು ಪೋಸ್ಟ್ಪೋನ್ ಆದ್ರೆ ಮಿನಿಮಮ್ ಒಂದ್ ತಿಂಗಳಾದ್ರೂ ಟೈಮ್ ಕೊಡ್ತಾರೆ, ಮೇ ಬಿ ಪೋಸ್ಟ್ಪೋನ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಬಟ್ ಅವ್ರು ಆ ತರ ಮಾಡಿಲ್ಲ. ಅವ್ರು ತಮ್ಮ ಜಾಣ ನಡೆ ಏನಂದ್ರೆ 2 ದಿನಕ್ಕಷ್ಟೇ ಪೋಸ್ಟ್ಪೋನ್ ಮಾಡಿದ್ರು. ಇನ್ನೊಂದು ಅಂಗವಿಕಲರಿಗೆ ಸ್ಕ್ರೈಬ್ ಬೇಕು ಅಂತ ಅದಕ್ಕೂ ಕೂಡ ಹೋರಾಟ ಮಾಡಿದ್ರು. ಬಟ್ ಆ ಸ್ಕ್ರೈಬ್ ವಿಚಾರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನಾವೇ ಎಲ್ಲ ಸ್ಕ್ರೈಬ್ ನ ಅರೇಂಜ್ ಮಾಡ್ತೀವಿ ಅಂತ. ಒಂದು ಡಿಗ್ರಿ ಪರೀಕ್ಷೆಗೆ ಒಬ್ಬ ಸ್ಕ್ರೈಬ್ ನ ಕರ್ಕೊಂಡ್ಬಂದು ಅರೇಂಜ್ ಮಾಡಿ ಎಕ್ಸಾಮ್ ಬರ್ಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತು. ಇನ್ನು KPSC ಅಂತ ಎಕ್ಸಾಮ್ಗೆ ಸ್ಕ್ರೈಬ್ ಕೊಡ್ತಾರೆ ಅಂತ ಅಂದ್ರೆ ತಮ್ಮ ಏನೇನು ಬೇಕು, ಏನೇನ್ ಜಾಣ ನಡೆಯುತ್ತೆ ಎಲ್ಲವನ್ನ ಅನುಸರಿಸಿ ಈಗ ಕೋರ್ಟಲ್ಲಿ ಕೂಡ ಈ ವಿಚಾರವನ್ನ ಅವ್ರು ಹೆಂಗ್ ತಡೆ ಹಿಡಿಬೇಕು ಎಲ್ಲ ತಡೆ ಹಿಡಿದಾರೆ. ಇನ್ನು ಮುಂದೆ ನಮ್ಗೇನು ನಾವು 1 ಮಂತ್ ಮಿನಿಮಮ್ ನಮ್ಗೆ ಪೋಸ್ಟ್ಪೋನ್ಮೆಂಟ್ ಬೇಕು. ಅಂಡ್ ಈ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಯಾವತ್ತು ಯಾರು ಬಂದಿದ್ದಾರೆ, ಇದಕ್ಕಿಂತ 10 ಜನ ಮನೇಲಿ ಕೂತ್ಕೊಂಡು ಅಲ್ಲಿ ನಮಗೆ ಹೋರಾಟಕ್ಕೆ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ನಮ್ಗೆ ಮಿನಿಮಮ್ ಪೋಸ್ಟ್ಪೋನ್ ಮಾಡಲೇಬೇಕು. ಅಂಡ್ ಈ ವಿಚಾರದಲ್ಲಿ ಪ್ರಶ್ನೆ ಪತ್ರಿಕೆ ಈಗ ಆಲ್ರೆಡಿ ಒಂದ್ ತಿಂಗಳಿಂದ ಪ್ರಶ್ನೆ ಪತ್ರಿಕೆ ಪ್ರಿಂಟ್ ಆಗಿದೆ. ಸೊ ಆ ಪ್ರಶ್ನೆ ಪತ್ರಿಕೆ ನಮಗೆ ಬೇಡ, ಹೊಸ ಪ್ರಶ್ನೆ ಪತ್ರಿಕೆ ಬೇಕು ಅಂಡ್ ಪೋಸ್ಟ್ಪೋನ್ಮೆಂಟ್ ಬೇಕು. ಇವೆರಡು ಸದ್ಯದಲ್ಲೇ CM ಅವರಿಂದ ಈ ವಿಚಾರದ ಬಗ್ಗೆ ನಮಗೆ ಕ್ಲಾರಿಫಿಕೇಶನ್ ಬೇಕಿಲ್ಲ ಅಂದ್ರೆ ನಾವು ಈ ಸ್ಥಳ ಬಿಟ್ಟು ಹೋಗಲ್ಲ. ಅಂಡ್ ಅಮರನಾಥ ಉಪವಾಸ ಮಾಡೋದಕ್ಕೆ ಈಗ ಆಲ್ರೆಡಿ ಲೆಟರ್ ಕೂಡ ರೆಡಿ ಮಾಡಿದ್ವಿ. ಅಂಡ್ ನಾವು ಹೋರಾಟವನ್ನು ಮಾಡ್ತೀವಿ.
Okay, thank you sir. Any.